ಈಗ ಮಾಡುವಂತಹ lemonade ಇರ್ಬೋದು, ಇಲ್ಲೆಲ್ಲನೂ ನಾವು ಉಪಯೋಗಿಸೋದು ಒಂದು ನಿಂಬೆ ಹಣ್ಣು. ಯಾಕಂದ್ರೆ ಇದು ಜೀರ್ಣಕ್ರಿಯೆನ ಹೆಚ್ಚು ಮಾಡುತ್ತೆ. ಈಗಾಗಲೇ ತಿಳಿಸ್ದಾಗೆ ಬಿಸಿಲು ಹೆಚ್ಚಾದಷ್ಟು ಜೀರ್ಣಕ್ರಿಯೆ ಕಡಿಮೆ ಇರುತ್ತೆ. ಜೊತೆಗೆ ಇಲ್ಲೆಲ್ಲ ನಾವು ಉಪಯೋಗಿಸ್ತಾ ಇರೋದು ಜೀರಿಗೆ ಪುಡಿ. ಜೀರಿಗೆ ಪುಡಿ ಕೂಡ ಅಷ್ಟೇ ಇಂಟೆಸ್ಟೈನ್ ಅನ್ನ ಕ್ಲಿಯರ್ ಮಾಡಿ ಜೀರ್ಣ ಹೆಚ್ಚು ಮಾಡ್ತಾ ಹೋಗುತ್ತೆ. ಬೊವೆಲ್ ಮೂವ್ಮೆಂಟ್ ಅಂತ ಏನ್ ಹೇಳ್ತೀವಿ, ಪೆರಿಸ್ಟಾಲಿಟಿಕ್ ಮೂವ್ಮೆಂಟ್ ಅನ್ನ ಹೆಚ್ಚು ಮಾಡ್ತಾ ಹೋಗುತ್ತೆ. ಇನ್ನು ಇಲ್ಲಿ ಉಪಯೋಗಿಸ್ತಾ ಇರುವಂತ ಉಪ್ಪು ಸೈಂಧವ ಉಪ್ಪು, ನಾರ್ಮಲ್ ವೈಟ್ ಸಾಲ್ಟ್ ಅಲ್ಲ, ಸೈಂಧವ ಉಪ್ಪು. ಸೊ ಈ ಸೈಂಧವ ಉಪ್ಪು ಕೂಡ ನಮ್ಮ ದೇಹಕ್ಕೆ ಶಕ್ತಿ ಕೊಡುತ್ತೆ, ಹಾಗೆ ಅಬ್ಸಾರ್ಪ್ಷನ್ ಕೆಪಾಸಿಟಿ ಜಾಸ್ತಿ ಮಾಡಿ ಈ Hydration ಆಗೋ ಹಾಗೆ ಸಹಾಯ ಮಾಡ್ತಾ ಹೋಗುತ್ತೆ. ಅದರ ಜೊತೆಗೆ ನಾವಿಲ್ಲಿ ಸಕ್ಕರೆ ಬಳಸ್ತಾ ಇಲ್ಲ, ಒಂದು ಬೆಲ್ಲ ಇಲ್ಲ ಕಲ್ಲು ಸಕ್ಕರೆ, ಇದು ಕೂಡ ಅಷ್ಟೇ ದೇಹದ Hydration ಅನ್ನ ಬ್ಯಾಲೆನ್ಸ್ ಮಾಡಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಸೊ ಇದನ್ನೆಲ್ಲ ಉಪಯೋಗಿಸಿ ಮತ್ತೆ ಮಾಡುವಂತಹ ಇನ್ನೊಂದು ಪಾನೀಯ ಅಂತಂದ್ರೆ ಈ ದಾಳಿಂಬೆ ಮತ್ತೆ ನಿಂಬೆ ಹಣ್ಣು ಸೇರಿಸಿ ಮಾಡುವಂಥದ್ದು. ಇದನ್ನ ನಾವು pomegranate lemonade ಅಂತ ಹೇಳ್ಬೋದು. Pomegranate lemonade ಬೇಕಾಗಿರುವ ಸಾಮಗ್ರಿಗಳು: ದಾಳಿಂಬೆ, ಪೊಮೊಗ್ರನೇಟ್, ಕಲ್ಲು ಸಕ್ಕರೆ ಪುಡಿ, ಹಿಪ್ಪಲಿ ಚೂರ್ಣ, ನಿಂಬೆಹಣ್ಣು, ಜೀರಿಗೆ ಪುಡಿ, ಸೈಂಧವ ಉಪ್ಪು. ಇದಕ್ಕೀಗ ಮೊದಲನೇದಾಗಿ ಬೇಕಾಗಿರುವಂಥದ್ದು ದಾಳಿಂಬೆ. ಈ ಹಣ್ಣಲ್ಲಿ ಈ ಸೀಸನ್ ಅಲ್ಲಿ ಒಳ್ಳೊಳ್ಳೆ ಹಣ್ಣುಗಳು ಸಿಗುತ್ತೆ. ಒಂದು ಕರ್ಬೂಜ ಇರ್ಬೋದು, ಕಲ್ಲಂಗಡಿ ಇರ್ಬೋದು, ಇನ್ನೊಂದು ಸ್ವಲ್ಪ ದಿನಕ್ಕೆ ಮಾವಿನ ಹಣ್ಣು ಶುರುವಾಗುತ್ತೆ. ಅದರ ಜೊತೆಗೆ ಇನ್ನ ದ್ರಾಕ್ಷಿ ಇರ್ಬೋದು, ದಾಳಿಂಬೆ ಇರ್ಬೋದು, ಸಾಕಷ್ಟು ಹಣ್ಣು ಸಿಗ್ತಾ ಹೋಗುತ್ತೆ. ಸೊ ಈ ಹಣ್ಣುಗಳನ್ನ ಉಪಯೋಗಿಸ್ಕೊಳ್ಳೋಣ ನ್ಯಾಚುರಲ್ ಆಗಿ, ಯಾವುದೇ ರೀತಿಯಾದಂತಹ ಹಾಲು ಮಿಕ್ಸ್ ಮಾಡ್ದಲೆ ಅಥವಾ ಅದಕ್ಕೆ 2-3 ತರ ಎಲ್ಲ ಮಿಕ್ಸ್ ಮಾಡ್ದಲೆ ನ್ಯಾಚುರಲ್ ಆಗಿ ಉಪಯೋಗಿಸ್ತಾ ಹೋಗೋಣ. ಸೊ ಅದು ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳುತ್ತೆ. ಸೊ ಇಲ್ಲಿ ನಾವೀಗ ದಾಳಿಂಬೆ ಹಣ್ಣನ್ನ ಉಪಯೋಗಿಸ್ತಾ ಇದ್ದೀವಿ. ಇದಕ್ಕೆ ಇದೇ ಸ್ವೀಟ್ ಇರೋದ್ರಿಂದ ನ್ಯಾಚುರಲ್ ಸ್ವೀಟ್ನ ತುಂಬಾ ಏನು ಬೇಡ, ಒಂದು ಅರ್ಧ ಚಮಚ ಅಷ್ಟು ಕಲ್ಲು ಸಕ್ಕರೆ ಸಾಕಾಗುತ್ತೆ. ಇದಕ್ಕೆ ಹಿಪ್ಪಲಿ ಪುಡಿ ಒಂದು 2 ಪಿಂಚ್ ಅಷ್ಟು. ಹಿಪ್ಪಲಿನೇ ಯಾಕೆ ಅಂತಂದ್ರೆ ಈ ಸೀಸನ್ ಅಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕೂಡ ಹೆಚ್ಚಾಗುತ್ತೆ, ಕಫ ಹೆಚ್ಚಾಗೋದ್ರಿಂದ ಆ ಹಾರ್ಮೋನಲ್ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಹಿಪ್ಪಲಿ ಪುಡಿ. ಹಾಗೆ ಈಗಾಗಲೇ ತಿಳಿಸ್ದಾಗೆ ಜೀರ್ಣಶಕ್ತಿನ ಹೆಚ್ಚು ಮಾಡೋದಕ್ಕೆ ಜೀರಿಗೆ ಪುಡಿ ಮತ್ತೆ Hydration ಅನ್ನ ಜಾಸ್ತಿ ಮಾಡೋಕ್ಕೋಸ್ಕರ ಸೈಂಧವ ಉಪ್ಪು. ಇದೆಲ್ಲದರ ಜೊತೆ ನಿಂಬೆ ಹಣ್ಣಿನ ರಸ, ಒಂದು ಅರ್ಧ ನಿಂಬೆ ಹಣ್ಣಿನಷ್ಟು ರಸನ ಕೂಡ ಇದಕ್ಕೆ ಸೇರಿಸ್ತೇನೆ. ಇದಕ್ಕೆ ರುಬ್ಬಕ್ಕೆ ಬೇಕಾಗಿರುವಷ್ಟು ಸ್ವಲ್ಪ ನೀರನ್ನ ಹಾಕಿ ಜ್ಯೂಸ್ ಮಾಡ್ಕೊಳ್ಳೋಣ. ಮತ್ತೆ ಆಮೇಲೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ನಾವು ಮಿಕ್ಸ್ ಮಾಡ್ಕೋಬೋದು. ಇದನ್ನ ಈಗ ಸೋರಿಸ್ಕೊಳ್ಳೋಣ. ಇದಕ್ಕೀಗ ಇನ್ನಷ್ಟು ನೀರನ್ನ ಸೇರಿಸ್ಕೊಳ್ಳೋಣ, ಜ್ಯೂಸ್ ಹದಕ್ಕೆ ಬರುವಷ್ಟು. ಜ್ಯೂಸ್ ಹದಕ್ಕೆ ಬೇಕಾಗಿರೋಷ್ಟು ಈಗ ನೀರನ್ನು ಕೂಡ ಸೇರಿಸಿದೀವಿ.
ಸೊ ಈಗ ತಯಾರಾಗಿರೋ pomegranate lemonade ತಯಾರಾಗಿದೆ. ಇದು ನಿಮ್ಗೆಲ್ಲ ಗೊತ್ತಿರೋದೆ, ದಾಳಿಂಬೆ ಹಣ್ಣಂತೂ ಹಿಮೋಗ್ಲೋಬಿನ್ ಕಂಟೆಂಟನ್ನು ಹೆಚ್ಚು ಮಾಡುತ್ತೆ. ಜೊತೆಗೆ ಇದನ್ನ ಕಷಾಯ ರಸ ಇರೋದ್ರಿಂದ ಕಫ ಪಿತ್ತನು ಕಂಟ್ರೋಲ್ ಮಾಡುತ್ತೆ, ಹಾಗೆ ವಾತನ್ ಕೂಡ ಬ್ಯಾಲೆನ್ಸ್ ಮಾಡುತ್ತೆ. ತ್ರಿದೋಷಕ್ಕೂ ತುಂಬಾನೇ ಒಳ್ಳೇದು ಈ ದಾಳಿಂಬೆ ಹಣ್ಣು. ಇನ್ನು ನಿಂಬೆ ಹಣ್ಣು, ಜೀರಿಗೆ ಪುಡಿ ಇದೆಲ್ಲ ಹಾಕಿರೋ ಮಿಕ್ಸ್ ಬಂದು ಡೈಜೆಷನ್ ಅನ್ನು ಕೂಡ ಇಂಪ್ರೂವ್ ಮಾಡ್ತಾ ಹೋಗುತ್ತೆ. ಇದನ್ನು ಅಷ್ಟೇ, ಒಂದು 10 ಗಂಟೆ, 11 ಅಥವಾ 12 ಗಂಟೆ ಹಂಗಿರ್ಬೋದು, ಇಲ್ಲ ಮಧ್ಯಾಹ್ನ 3, 4, 5 ಗಂಟೆ ಆ ಟೈಮಲ್ಲಾದ್ರೂ ಸರಿ ನಾವ್ ಇದನ್ನ ಕುಡಿಬೋದು. ಕುಡಿಯೋದ್ರಿಂದ ಡೈಜೆಷನ್ ಕೂಡ ಹೆಚ್ಚಾಗುತ್ತೆ, Hydration ಅನ್ನ ದೇಹದಲ್ಲಿ ಹೆಚ್ಚು ಮಾಡಕ್ ಕೂಡ ಸಹಾಯ ಆಗ್ತಾ ಹೋಗುತ್ತೆ.